ಸೋಲನ್ನು ಒಪ್ಪಿಕೊಳ್ಳುವ ಮೊದಲು ಪ್ರಯತ್ನಿಸಿ, ಸಾಯುವ ಮೊದಲು ಜೀವಿಸಿ. ಎಲ್ಲ ಪಾಠಗಳನ್ನು ಪುಸ್ತಕವೇ ಕಲಿಸುವುದಿಲ್ಲ. ಕೆಲವು ಪಾಠಗಳನ್ನು ಜೀವನ ಹಾಗೂ ಸಂಬಂಧಗಳು ಕಲಿಸುತ್ತದೆ. ಕೊಳಕಾದೊಡನೆ ಬಟ್ಟೆಯನ್ನು ಒಗೆದು ಬಿಡುತ್ತೀವಿ, ಆದರೆ ಮನಸ್ಸನ್ನು ಏನು ಮಾಡುವುದು? ಕೊಳಕಾದ ಮನಸ್ಸನ್ನ ಒಗೆಯಲು ಸಾಧ್ಯವಿಲ್ಲ, ಆದರೆ ಅದರಲ್ಲಿ ನಕಾರಾತ್ಮಕ ಚಿಂತನೆಗಳು ಮೂಡದಂತೆ ಕಾಳಜಿ ವಹಿಸಬಹುದು. ಯಾರು ನಿನ್ನವರು, ಯಾವುದು ನಿನ್ನದು ಎನ್ನುವುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ದೊಡ್ಡವನಾಗಲು ಪ್ರಯತ್ನ ಪಡಬೇಡ, ಒಳ್ಳೆಯವನಾಗಲು ಪ್ರಯತ್ನಿಸು. ಆಗ ನೀನೇ ನಿನಗೆ ತಿಳಿಯದಂತೆಯೇ ದೊಡ್ಡವನಾಗುತ್ತೀಯ. ಸಂಬಂಧವನ್ನು ಹೃದಯದಿಂದ ಗೌರವಿಸಿದಾಗ ಎಲ್ಲವೂ ಒಟ್ಟಾಗುತ್ತದೆ. ಹಣದಿಂದ ಗೌರವಿಸಿದಾಗ ಸಂಬಂಧವೂ ಕತ್ತರಿಸಲ್ಪಡುತ್ತದೆ. ನಟನೆಗೂ ನಿಯತ್ತಿಗೂ ಇರುವ ವ್ಯತ್ಯಾಸವೇನೆಂದರೆ, ನಟನೆ ಬಲ್ಲವರು ಎಲ್ಲರಿಗೂ ಮೋಸ ಮಾಡುತ್ತಾರೆ. ಆದರೆ ನಿಯತ್ತಾಗಿ ಇರುವವರು ಎಲ್ಲರಿಂದಲೂ ಮೋಸ ಹೋಗುತ್ತಾರೆ. ನಮ್ಮ ಸುತ್ತ ಸಾವಿರ ಸಂಬಂಧಗಳು ಇರುವುದಕ್ಕಿಂತ ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಒಂದು ಸಂಬಂಧ ಜೊತೆಗಿದ್ದರೆ ಸಾಕು, ಜೀವನ ಸುಂದರವಾಗಿ ಇರುತ್ತದೆ. ನೀವು ಅದೆಷ್ಟೇ ಬಾರಿ ಕೆಳಗೆ ಬೀಳಲಿ, ಜೀವನದಲ್ಲಿ ಸೋಲುಗಳು ಬರಲಿ, ಆದರೆ ನೀವು ಸೋಲನ್ನು ಒಪ್ಪಿಕೊಳ್ಳದೆ ಇದ್ದರೆ ಅದು ಎಂದಿಗೂ ನಿಮಗೆ ಸೋಲಾಗುವುದಿಲ್ಲ. ಏನೇ ಆಗಲಿ ನಿಮ್ಮ ಪ್ರಯತ್ನ ಬಿಡಬಾರದು. ಅದನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಿ, ಪರಿಹಾರ ಫಲಿತಾಂಶ ಸಿಕ್ಕೇ ಸಿಗುತ್ತದೆ. ಕಾಣುವುದೆಲ್ಲವೂ ಸತ್ಯ ಎನ್ನುವುದಾದರೆ ಕಾಣದೇ ಇರುವುದೆಲ್ಲವೂ ಅಸತ್ಯವಲ್ಲ. ಆಡುವ ಮಾತುಗಳೆಲ್ಲ ಸತ್ಯ ಎನ್ನುವುದಾದರೆ ಮೌನ ಯಾವತ್ತೂ ಸುಳ್ಳಲ್ಲ. ಕಾಣದ ವಸ್ತುವನ್ನು ನೋಡಲು ಒಳಗಣ್ಣು ಬೇಕು. ಹಾಗೆಯೇ ಮೌನದ ಹಿಂದಿನ ಮಾತನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಮನಸ್ಸು ಬೇಕು. ಬದುಕನ್ನು ಹೋರಾಟದಿಂದ ಕಟ್ಟಿಕೊಳ್ಳಿ, ಏಕೆಂದರೆ ಇನ್ನು ಇಲ್ಲಿ ಒಬ್ಬರನ್ನ ನಂಬಿಕೊಂಡು ಬದುಕುವುದಕ್ಕಿಂತ ಸ್ವಲ್ಪ ತಡವಾದರೂ ಸರಿ. ನಾವೇ ನಮ್ಮ ಸ್ವಂತ ಬಲದಿಂದ ಬದುಕನ್ನು ಕಟ್ಟಿಕೊಳ್ಳಬೇಕು. ವಿಚಿತ್ರವಾದ ಜಗತ್ತು ಇದು. ಇಲ್ಲಿ ನಂಬಿಕೆಗಳಿಗೆ ದೀರ್ಘಕಾಲದ ಭವಿಷ್ಯವಿಲ್ಲ ಎನ್ನುವುದು ಕೂಡ ನೆನಪಿನಲ್ಲಿ ಇರಲಿ. ಪ್ರಪಂಚವು ನೀವು ಹೇಗಿದ್ದರೂ ದೂಷಿಸುತ್ತದೆ. ಶ್ರೀರಾಮರಂತೆ ಇದ್ದರು, ಸತ್ಯ ಹರಿಶ್ಚಂದ್ರನಂತಾದರು. ಆದ್ದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಪ್ರಯತ್ನ ಬೇಡ. ಸದಾಕಾಲ ನೀವು ನೀವಾಗಿದ್ದರೆ ಅಷ್ಟೇ ಸಾಕು.